ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಹಕಾರದಿಂದ ಗ್ರಾಮೀಣ ಸ್ವಾವಲಂಬಿ ಬದುಕು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಉದ್ಘಾಟಿಸಿದ ಸ್ಪೀಕರ್ ಖಾದರ್. ಡಿಸೆಂಬರ್ 8 ರಿಂದ ಸುವರ್ಣ ವಿಧಾನಸೌಧದಲ್ಲಿ ಕಲಾಪ. 20 ಕೋಟಿ ರೂಪಾಯಿ ದಾಟಲಿದೆ ಅಧಿವೇಶನ ವೆಚ್ಚ. ಭದ್ರತೆಗೆ 6 800 ಪೊಲೀಸರು. SSLC ಫಲಿತಾಂಶ ಸುಧಾರಣೆ, ಅಧಿಕಾರಿಗಳಿಗೆ ಶಾಲೆಯೇ ದತ್ತು, ಹಿರಿಯ ಅಧಿಕಾರಿಗಳಿಗೆ ಶಿಕ್ಷಣ ಇಲಾಖೆ ಟಾಸ್ಕ್. 2-3 ದಿನದಲ್ಲಿ ಬಿಹಾರ ನೂತನ ಸರ್ಕಾರ ರಚನೆ, ಹೊಸ ಸಿಎಂ ಡಿಸಿಎಂ ಪ್ರಮಾಣ ನಿರೀಕ್ಷೆ. ದುಬೈನಲ್ಲಿ IAF ಶಕ್ತಿ ಪ್ರದರ್ಶನ, ಇಂದಿನಿಂದ 5 ದಿನಗಳ ದುಬೈ ಏರ್ ಶೋ-2025. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಿಯು ಉಪನ್ಯಾಸಕರು ಹೈಸ್ಕೂಲ್ಗೆ ಪಾಠ ಮಾಡುವುದು ಇನ್ನೂ ಕಡ್ಡಾಯ. ಇದಕ್ಕಾಗಿ 881 ಉಪನ್ಯಾಸಕರ ನೇಮಕಕ್ಕೆ ಇಲಾಖೆ ಸಿದ್ಧತೆ. ಕೃಷಿ ಮೇಳಕ್ಕೆ ತೆರೆ, ಕೊನೆಯ ದಿನ ಜನಸಾಗರ. ಕೀಟಬಾಧೆ, ರೋಗ ಮಾಹಿತಿ ಪಡೆದ 5,000 ರೈತರು. 4 ದಿನದ ಮೇಳದಲ್ಲಿ 5.17 ಕೋಟಿ ರೂಪಾಯಿ ವಹಿವಾಟು. ಇಂದಿನಿಂದ ಬಸವನಗುಡಿ ಕಡಲೆಕಾಯಿ ಪರಿಷೆ. 5 ದಿನಗಳ ಹಬ್ಬಕ್ಕೆ ಇಂದು ಸಿಎಂ ಡಿಸಿಎಂ ಚಾಲನೆ. ಕಳೆದೆರಡು ದಿನಗಳಿಂದಲೇ ಹಬ್ಬದ ವಾತಾವರಣ. 5 ಲಕ್ಷ ಜನರ ಭೇಟಿ ನಿರೀಕ್ಷೆ. ಬೆಂಗಳೂರು ತಂತ್ರಜ್ಞಾನ ಶೃಂಗ ನಾಳೆಯಿಂದ. 9 ಭಿನ್ನ ಪರಿಕಲ್ಪನೆಗಳ ಅಡಿಯಲ್ಲಿ ಪ್ರದರ್ಶನ, ಗೋಷ್ಠಿ ಆಯೋಜನೆ. ಬೀದರ್ನಲ್ಲಿ ತಾಪಮಾನ 10 ಡಿಗ್ರಿಗೆ ಕುಸಿತ. ರಾಜ್ಯದ ಹಲವು ಭಾಗಗಳಲ್ಲಿ ಈ ಬಾರಿ ಹೆಚ್ಚಾಗಲಿದೆ ಥಂಡಿ ವಾತಾವರಣ.